ಸರ್, ಯಾಕೆ ಓಪನ್ ಇಲ್ವಾ?
सामने पार्किंग है।
ಓಪನ್ ನೈ ಕ್ಯಾ?
ಓಪನ್ ಇಲ್ಲ, ಓಪನ್ ಓಪನ್.
ओपन है। ऊपर डाइनिंग ओपन है, खाना खा सकते, लेकिन गाड़ी का प्रॉब्लम, गाड़ी सिर्फ सामने खड़ा कर देना, वो सामने।
ವೀಕ್ಷಕರೇ, ಇದು ಮೈಸೂರಿನ KD ರೋಡ್ನಲ್ಲಿರೋ ಎಂಪೈರ್ ಹೋಟ್ಲು. ಎಂಪೈರ್ 1:30 2 ಗಂಟೆ ರಾತ್ರಿಲೂ ಊಟ ಸಿಗುತ್ತೆ ಅನ್ನೋ ಒಂದೊಳ್ಳೆ ಜಾಗ ಅಂತಿದ್ರೆ ಅದು ಎಂಪೈರ್. ಅನಧಿಕೃತವಾಗಿ ಯಾವುದೇ ಅಧಿಕಾರಿಗಳಿಗೂ ಕ್ಯಾರೆ ಎಂದೇ, ಯಾವುದೇ ಆದೇಶಕ್ಕೂ don't care ಅಂದ್ಕೊಂಡು ನೋಡಿ 12 ಗಂಟೆ ಆದರೂ ಫುಡ್ ಆರಾಮಾಗಿ ಸಿಗುತ್ತೆ. ಎಲ್ಲ ಸಣ್ಣ ಪುಟ್ಟ ತಳ್ಳೋ ಗಾಡಿಯವ್ರಿಗೆ, ಚಿಕ್ಕ ಚಿಕ್ಕ ಹೋಟ್ಲವ್ರಿಗೆ, ಇವ್ರಿಗೆಲ್ಲ 10:30 11 ಗಂಟೆ ಲಾಸ್ಟು. ಇವರೆಲ್ಲ ಮೇಲಿಂದ ಉದುರುಬಿಟ್ಟಿದ್ದಾರೆ. ಎಂಪೈರ್ ಹೋಟ್ಲು ಮಾಲೀಕರು, ಎಂಪೈರ್ ಹೋಟ್ಲವರು ಇವರೆಲ್ಲ ಮೇಲಿಂದ ಉದುರುಬಿಟ್ಟಿದ್ದಾರಲ್ಲ, ಅದಕ್ಕೆ ಮೈಸೂರಿನಲ್ಲಿರೋ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲಾಖೆ ಇವ್ರು ನೋಡಿನೂ ನೋಡದೇ ಇರೋ ಥರ ಜೀಪಲ್ಲಿ ಹೋದರೆ ಆ ಕಡೆ ತಿರ್ಕೊಂಡು ಹೋಗ್ಬಿಡ್ತಾರೆ ಅನಿಸುತ್ತೆ. ಈ ಕಡೆ ತಿರ್ಗೋದು ನೋಡೋದೇ ಇಲ್ಲ. ಎಂಪೈರ್ ಹೋಟ್ಲು ಓಪನ್ ಇದೆಯಾ, ಕ್ಲೋಸ್ ಆಗಿದೆಯಾ, ಇದನ್ನೇನೂ ಪ್ರಶ್ನೆ ಮಾಡಲ್ಲ. ಇವ್ರ ಅಧಿಕಾರ, ಇವರು ದರ್ಪ ಏನಿದ್ರೂ ತಳ್ಳೋ ಗಾಡಿಯವ್ರ ಮೇಲೆ, ಫುಟ್ಪಾತ್ ಮೇಲೆ 30 ರೂಪಾಯಿ 40 ರೂಪಾಯಿ ಊಟ ಕೊಡೋರ ಮೇಲೆ, 50 ರೂಪಾಯಿಗೆ ಬಿಸಿಬೇಳೆ ಬಾತ್ ಸಿಗುತ್ತಲ್ಲ ಅಂಥ ಕಡೆ ನೋಡಿ ಆರಾಮಾಗಿ ಇಲ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ ಫ್ರಂಟಲ್ಲಿ. ಇಲ್ಲೆಷ್ಟು ಜನ ಇದ್ದಾರೆ ನೋಡಿ, ಆರಾಮಾಗಿ ತಿನ್ಕೊಂಡು ಕೂತ್ಕೊಂಡು ಇನ್ನೂ 1-1.5 ಗಂಟೆ ನಿಮ್ಗೆ ಏನಿಲ್ಲ, ಆರಾಮಾಗಿ ಫುಡ್ ಸಿಗುತ್ತೆ, ಕೇಳಿದ ಐಟಮ್ ಸಿಗುತ್ತೆ, ಪ್ರಿಪೇರ್ ಆಗುತ್ತೆ. ನೋಡಿ ಒಂದು 200 ಜನ ಇದ್ದಾರೆ, ತುಂಬ ಬ್ಯುಸಿ, ಟೇಬಲ್ಗಳೇ ಖಾಲಿ ಇಲ್ಲ. ಇನ್ನೂ ಒಂದು ಗಂಟೆ 1.5 ಗಂಟೆ, ಈಗ 12 ಗಂಟೆ ಸಮಯ, ಇನ್ನೂ 1-1.5 ಗಂಟೆ ಆರಾಮಾಗಿ ಸಿಗುತ್ತೆ ಫುಡ್ಡು. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಮೈಸೂರಲ್ಲಿ. ಇವ್ರು ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸು. ಲಾಸ್ಟ್ ವೀಕು ಅದು ಗೌಡ್ರ ಮೆಸ್ಸು ಅಂತ ಅಂದ್ಬಿಟ್ಟು ಅದು ಯಾವುದೋ 10:30 11 ಗಂಟೆಗೆ ಡೋರ್ ಕ್ಲೋಸ್ ಮಾಡಿಲ್ಲ ಅಂತಂದ್ಬಿಟ್ಟು ಪೊಲೀಸ್ನವ್ರೇನೋ ಗಲಾಟೆ ಮಾಡಿದ್ರು ಅಂತ ಎಲ್ಲರೂ ಏನು ವಿಡಿಯೋ ಮಾಡಿದ್ದೇ ಮಾಡಿದ್ದು. ಅವ್ರ ಕೆಲಸ ಅವ್ರು ಮಾಡಿದಾರಪ್ಪ, ಅವರ ಇದನ್ನು ಕ್ಲೋಸ್ ಮಾಡಿಸಿದ್ದಾರೆ. ಇದನ್ನು ಯಾಕೆ ಕ್ಲೋಸ್ ಮಾಡಿಸ್ತಿಲ್ಲ? ಇದು ಮೈಸೂರಿಂದ ಹೊರಗಡೆ ಏನಾದ್ರು ಇದೆಯಾ KD road Empire hotel? ಇಲ್ಲ ಇವ್ರಿಗೇನಾದ್ರು ಸಪ್ರೇಟಾಗಿ ಕೊಟ್ಟವರ 2 ಗಂಟೆವರೆಗೂ ನೀನು ತಕ್ಕೊಂಡಿರ್ಬೋದಪ್ಪ, ನೀನು ಪುಕ್ಸಟ್ಟೆ ಊಟ ಕೊಡ್ತಾ ಇದೆಯಲ್ಲ ಜನಕ್ಕೆ, ಅದಕ್ಕೆ ನೀನು ಸೇವೆ ಅಂತ ಬರ್ತೀಯ, ಸರ್ವೀಸ್ ಇದರಲ್ಲಿ ಬರ್ತಿದೆಯಲ್ಲ, ಅದಕ್ಕೋಸ್ಕರ ನೀನು ಯಾವಾಗ ಬೇಕಾದರೂ ಫುಡ್ ಕೊಡ್ಬೋದು ಅಂತ ಏನಾದ್ರು ಸ್ಪೆಷಲ್ಲಾಗಿ ಏನಾದ್ರು ಸೀಲ್ ಸಿಗ್ನೇಚರಾಗಿ ಕಳಿಸೋರ? ಏನಿಲ್ಲ ಅಲ್ವಾ? ಯಾಕೆ ಬಿಟ್ಕೊಂಡಿದ್ದಾರೆ ಸಂಬಂಧಪಟ್ಟವರು? ಇದನ್ನು ಅಲ್ಲಿರೋರು ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ. ಏನು ಇವ್ರದೇ ದರ್ಪ ದೌರ್ಜನ್ಯ ಅಲ್ಲ. ಆದರೆ ಸಂಬಂಧ ಕೇಳಬೇಕಾದಂಥ ಅಧಿಕಾರಿಗಳು, ಕೇಳಬೇಕಾದಂಥ ಇಲಾಖೆ ಒಂಥರ ಜಾಣತನವಾಗಿ ಇದು ನನಗೆ ಸಂಬಂಧವೇ ಇಲ್ಲ, ನಾನು ನೋಡಲೇ ಇಲ್ಲ, ಇದು ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಆನ್ಸರ್ ಮಾಡ್ಕೊಂಡು ಆರಾಮಾಗಿ ತಿರುಗಾಡ್ಕೊಂಡಿದ್ದಾರೆ. ನೋಡಿ ಫ್ರಂಟಲ್ಲಿ ಯಾವ ಲೈಟು ಆನ್ ಇಲ್ಲ, ಶಟ್ರ್ ಕ್ಲೋಸ್ ಆಗಿದೆ, ಐಸ್ ಕ್ರೀಮ್ ಇಲ್ಲ, ಏನಂದ್ರೆ ಏನೂ ಇಲ್ಲ. ಬನ್ನಿ ಒಳಗಡೆ ಎಲ್ಲ ಸರ್ವೀಸು ಸಿಗುತ್ತೆ, ಏನಿಲ್ಲ ಅನ್ನಂಗಿಲ್ಲ. ಇನ್ನೂ 1.5 ಗಂಟೆ ಆರಾಮಾಗಿ ಸಿಗುತ್ತೆ. ಇದಕ್ಕೆ ಮೈಸೂರು ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದ್ದಾರೆ? ಎಲ್ಲವೂ ಕ್ಲೋಸ್ ಆಗಬೇಕು, ಬಂದ್ ಆಗಬೇಕು.
ಎಲ್ಲವನ್ನೂ ಪ್ರಶ್ನೆ ಮಾಡೋವಂಥವ್ರು ಇದನ್ನು ಯಾಕೆ ಪ್ರಶ್ನೆ ಮಾಡ್ತಿಲ್ಲ? ಪ್ರತಿನಿತ್ಯ ತಾವೇ ಖುದ್ದು ಪ್ರತಿಯೊಂದು ಡೋರಲ್ಲೂ ನಿಂತ್ಕೊಂಡು ಯಾಕೆ ಚೆಕ್ ಮಾಡ್ತಿಲ್ಲ? ಕೆಳಗಡೆ ಕ್ಲೋಸ್ ಆಗಿದೆ, ಫ್ರಂಟಲ್ಲಿ ಒಂದು ವೀಡಿಯೋ ತೆಗ್ದ, ಫೋಟೋ ತೆಗ್ದ, ಗ್ರೂಪ್ಗೆ ಹಾಕ್ತಾ ಹೋದ. ಇಲ್ಲ ಆರಾಮಾಗಿ ಸೈಡಲ್ಲಿ ನೋಡಿ ಫುಡ್ ಆರಾಮಾಗಿ ಸಿಗುತ್ತೆ. ನಾವು ಪಾರ್ಸಲ್ ತೊಗೊಂಡ್ವಿ, ಹೋಗ್ತಾ ಇದ್ದೀವಿ. 12:15, ಇನ್ನೂ 1.5 ಗಂಟೆ, 2 ಗಂಟೆಗೆ ಬಂದರೂ ನಿಮ್ಗೆ ಆಲ್ಮೋಸ್ಟ್ ಊಟ ಸಿಗುತ್ತೆ, ಸಮಸ್ಯೆ ಇಲ್ಲ. ನೋಡೋಣ, ಈ ವಿಡಿಯೋ ನೋಡಾದ್ಮೇಲೂ ಮಾಧ್ಯಮಗಳು ಸುದ್ದಿ ಮಾಡ್ತಾರಾ, ಆಯಿತಾ, ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೋತಾರಾ, ಇದಕ್ಕೆಲ್ಲ ಯಾರು ಉತ್ತರ ಕೊಡ್ತಾರೆ ಅನ್ನೋದನ್ನು ನೋಡೋಣ.